ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಂದಷ್ಟು ಜನ ತುಂಬ ಜನ ನನಗೆ ಮೆಸೇಜ್ ಮಾಡಿದರು ಮತ್ತು ಕಾಲ್ ಮಾಡಿ ಸಹ ಕೇಳಿದರು. ಕೆಲವೊಂದಷ್ಟು ಜನ ಕೆಲವೊಂದಷ್ಟು ಜನಕ್ಕೆ ನೀವು ಮೊದಲಿನಿಂದ ಸ್ವಲ್ಪ ಕ್ಲಾಸಸ್ನ ನೀವು ಆ ಬೇಸಿಕ್ ಜ್ಯೋತಿಷನ, ಬೇಸಿಕ್ astrology ನ ಪ್ರಾಥಮಿಕವಾಗಿ ಕಲಿಬೇಕಾಗಿರ್ತಕ್ಕಂಥ ಕೆಲವೊಂದು ಮೂಲ ಪ್ರಾಥಮಿಕ ವಿಚಾರಗಳ ತಿಳಿಸ್ಕೊಡಿ. ಈ ಗ್ರಹಗಳ ಉಚ್ಚತ್ವ ನೀಚತ್ವ ಯಾವ್ಯಾವ ಡಿಗ್ರಿಯಲ್ಲಿದ್ದರೆ, ಎಷ್ಟೆಷ್ಟು ಡಿಗ್ರಿಯಲ್ಲಿದ್ದರೆ ಪರಮ ಉಚ್ಚ ಸ್ಥಾನದಲ್ಲಿರುತ್ತೆ, ಯಾವ ಡಿಗ್ರಿಯಲ್ಲಿ ನೀಚ ಆಗುತ್ತೆ ಅಂತ ತಿಳಿಸ್ಕೊಡಿ ಅಂತ ಕೆಲವೊಂದಷ್ಟು ಮೆಸೇಜ್ಗಳು ನನಗೆ ಬಂದಿತ್ತು. ಆಲ್ರೆಡಿ ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ. ಹಾಗಾಗಿ ಕೆಲವೊಂದಷ್ಟು ಜನ ಕೇಳಿರೋದ್ರಿಂದ ಮತ್ತೆ ಮಾಡಿ ತಿಳಿಸ್ಕೊ ಹೇಳ್ತಾ ಇದ್ದೀನಿ. ನೋಡಿ, ಒಂಬತ್ತು ಗ್ರಹಗಳು, ಅದರಲ್ಲೂ ರಾಹು ಕೇತು ಬಿಟ್ಟು ಇನ್ನು ಉಳಿದಿರ್ತಕ್ಕಂಥ ಏಳು ಗ್ರಹಗಳು ಒಂದೊಂದು ರಾಶಿಯಲ್ಲಿ ಉಚ್ ಪರಮ ಉಚ್ಚ ಸ್ಥಾನದಲ್ಲಿ ಬರುತ್ತವೆ. ಯಾವ್ಯಾವ ಗ್ರಹಗಳು ಏಳು ರಾಶಿಯಲ್ಲಿ ನೇ ಉಚ್ಚ ಸ್ಥಾನ ಉಚ್ಚ ಆಗ್ತವೆ, ಆ ಪರಮ ಉಚ್ಚ ಸ್ಥಾನದಲ್ಲಿ ಬಂದು ಸೇರ್ಕೊತವೆ, ಮತ್ತು ಇನ್ನು ಮಿಕ್ಕಿರ್ತಂಥ ನೀಚ ಸ್ಥಾನಗಳಲ್ಲಿ ಯಾವ ರೀತಿ ಬಂದು ಸೇರ್ಕೊಳ್ತವೆ, ಯಾವ ರಾಶಿಯಲ್ಲಿ ಉಚ್ಚನಾಗ್ತಾನೆ, ಯಾವ ರಾಶಿಯಲ್ಲಿ ನೀಚ ಆಗ್ತದೆ ಅಂತ ಒಂದು ವಿಚಾರ ತಿಳಿಸ್ಕೊಡ್ತೀನಿ. ನೋಡಿ, ಈಗ ಮೊದಲನೇದಾಗಿ ನಾವು ರವಿ ಗ್ರಹದ ವಿಚಾರಕ್ಕೆ ಬರೋದಾದ್ರೆ, ರವಿಗ್ರಹ ಉಚ್ಚ ಆಗ್ತಕ್ಕಂಥದ್ದು ಮೇಷರಾಶಿಯಲ್ಲಿ. ಮೇಷರಾಶಿಯಲ್ಲಿ ಮೂವ ಮೇಷರಾಶಿ ಕಂಪ್ಲೀಟ್ ಮೂವತ್ತು ಡಿಗ್ರಿ ಇರುತ್ತೆ. ಆ ಮೂವತ್ತು ಡಿಗ್ರಿಯಲ್ಲಿ ಎಷ್ಟನೇ ಡಿಗ್ರಿಯಲ್ಲಿ ಉಚ್ಚನಾಗ್ತಾನೆ ಅಂದರೆ ಹತ್ತನೇ ಡಿಗ್ರಿಯಲ್ಲಿ. ಅಂದರೆ ಸ್ಟಾರ್ಟಿಂಗಿಂದ ಹತ್ತು ಡಿಗ್ರಿ ಬಂದಾಗ ಹತ್ತನೇ ಡಿಗ್ರಿಯಲ್ಲಿ ರವಿಗ್ರಹ ಬಂದಾಗ ಪರಮ ಉಚ್ಚಸ್ಥನಾಗುತ್ತಾನೆ. ಅಂದರೆ ಕಂಪ್ಲೀಟ್ ರ್ಯಾಂಕ್ ಸ್ಟೂಡೆಂಟ್ ಥರ, ಕಂಪ್ಲೀಟ್ ಪ್ಯೂರ್ ಪರಮ ಉಚ್ಚ ಸ್ಥಾನ, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಉಚ್ಚ ಸ್ಥಾನನಾಗ್ತಾನೆ. ಕಂಪ್ಲೀಟ್ ರಿಸಲ್ಟ್ ರಿಸಲ್ಟು ಆ ಭಾವದಲ್ಲಿ ಬಂದಾಗ ರವಿಯಿಂದ ಬರಬೇಕಾಗಿರ್ತಕ್ಕಂಥ ಕಂಪ್ಲೀಟ್ ರಿಸಲ್ಟು ಆ ಉಚ್ಚ ಹತ್ತು ಡಿಗ್ರಿಯಲ್ಲಿದ್ದಾಗ ಸಂಪೂರ್ಣ ಅದು ಫಲ ಕೊಡ್ತಾನೆ. ಹಾಗಾದರೆ ಇಪ್ಪತ್ತು ಡಿಗ್ರಿ ಮೂವತ್ತು ಡಿಗ್ರಿ ಇರ್ತಕ್ಕಂಥದ್ದು ಅವೆಲ್ಲ ಸ್ವಲ್ಪ ಪ್ರಮಾಣ ಕಡಿಮೆ ಇರುತ್ತೆ. ಯಾಕೆಂದರೆ ಈ ಹತ್ತು ಡಿಗ್ರಿ ಬಂದು ಅಶ್ವಿನಿ ನಕ್ಷತ್ರದಲ್ಲೇ ಬರುತ್ತೆ. ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಕೃತ್ತಿಕಾ ನಕ್ಷತ್ರ, ಮೂರು ನಕ್ಷತ್ರಗಳು ಮೇಷರಾಶಿಯಲ್ಲಿ ಬರ್ತಕ್ಕಂಥದ್ದು. ಈ ಮೂರು ರಾಶಿಯಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿ ಅಂದರೆ ಹತ್ತು ಡಿಗ್ರಿಯಲ್ಲಿ ರವಿಗ್ರಹ ಇದ್ದಾಗ ಪರಮ ಉಚ್ಚನಾಗುತ್ತಾನೆ. ಸೊ ರವಿ ಇಲ್ಲಿ ಉಚ್ಚನಾಗ್ತಾನೆ. ಅದೇ ಸೇಮ್ ಕೇಸು ಇದರ ಆಪೋಸಿಟ್, ಇದರ ಡೆಡ್ ಆಪೋಸಿಟ್ ನೋಡಿ, ರವಿಯ ಗ್ರಹದ ಆಪೋಸಿಟ್ ರಾಶಿ ಬಂದು ತುಲಾ ರಾಶಿ. ಆ ತುಲಾ ರಾಶಿಯಲ್ಲಿ ಸೇಮ್ ಹತ್ತು ಡಿಗ್ರಿಯಲ್ಲಿ ಪರಮ ನೀಚನಾಗುತ್ತಾನೆ. ಇಲ್ಲಿ ಇದರ ಆಪೋಸಿಟ್ ತುಲಾ ರಾಶಿಯಲ್ಲಿ ಹತ್ತು ಡಿಗ್ರಿಯಲ್ಲಿ ನೀಚನಾಗುತ್ತಾನೆ. ಆ ತುಲಾ ರಾಶಿ ಆಪೋಸಿಟ್ ರಾಶಿ ಮೇಷರಾಶಿ ಹತ್ತು ಡಿಗ್ರಿಯಲ್ಲಿ ಅಂದರೆ ಅಶ್ವಿನಿ ನಕ್ಷತ್ರದಲ್ಲಿ ಪರಮ ಉಚ್ಚನಾಗುತ್ತಾನೆ. ನೆಕ್ಸ್ಟ್ ಚಂದ್ರಗ್ರಹ. ಚಂದ್ರಗ್ರಹ ವೃಷಭ ರಾಶಿಯಲ್ಲಿ ನಾಲ್ಕು ಡಿಗ್ರಿಯಲ್ಲಿ ಪರಮ ಉಚ್ಚನಾಗುತ್ತಾನೆ. ಚಂದ್ರಗ್ರಹ ವೃಷಭ ರಾಶಿಯಲ್ಲಿ ಕೃತಿಕಾ ನಕ್ಷತ್ರದಲ್ಲಿ ಕೃತಿಕಾ ನಕ್ಷತ್ರದಲ್ಲಿದ್ದಾಗ ಚಂದ್ರ ಅದು ನಾಲ್ಕರ ಡಿಗ್ರಿಯಲ್ಲಿದ್ದಾಗ ಪರಮ ಉಚ್ಚ ಸ್ಥಾನ, ಅಂದರೆ ಹಂಡ್ರೆಡ್ ಹಂಡ್ರೆಡ್ ನೂರಕ್ಕೆ ನೂರು ಫಲ ಕೊಡ್ತಾನೆ. ನೂರಕ್ಕೆ ನೂರು ಭಾಗದಷ್ಟು ಉತ್ತಮ ಫಲಗಳನ್ನು ಚಂದ್ರನಿಂದ ಪಡ್ಕೋಬೋದು. ಆಗ ಅದೇ ಚಂದ್ರ ಅದರ ಆಪೋಸಿಟ್ ರಾಶಿಯಾದಂಥ ವೃಶ್ಚಿಕ ರಾಶಿಯಲ್ಲಿ ಸ್ಟಾರ್ಟಿಂಗ್ ನಾಲ್ಕು ಡಿಗ್ರಿ ಅಂದರೆ ಇಲ್ಲಿ ಸ್ಟಾರ್ಟಿಂಗ್ ನಾಲ್ಕು ಡಿಗ್ರಿಯಲ್ಲಿ ಪರಮ ಉಚ್ಚನಾದರೆ ವೃಶ್ಚಿಕ ರಾಶಿಯಲ್ಲಿ ಸ್ಟಾರ್ಟಿಂಗ್ ನಾಲ್ಕು ಡಿಗ್ರಿಯಲ್ಲಿ ಪರಮ ನೀಚನಾಗುತ್ತಾನೆ. ವೃಶ್ಚಿಕ ರಾಶಿ ನೀಚ ರಾಶಿ, ವೃಷಭ ರಾಶಿ ಉಚ್ಚ ರಾಶಿ ಚಂದ್ರನಿಗೆ. ನೆಕ್ಸ್ಟು ಇಲ್ಲಿ ಶುಕ್ರಗ್ರಹ. ಶುಕ್ರಗ್ರಹ ಬಂದು ಮೀನರಾಶಿಯಲ್ಲಿ ಇಪ್ಪತ್ತ ಏಳು ಡಿಗ್ರಿಯಲ್ಲಿ ಇಪ್ಪತ್ತೇಳು ಡಿಗ್ರಿಯಲ್ಲಿ ಪರಮ ಉಚ್ಚಸ್ಥನಾಗುತ್ತಾನೆ. ಅಂದರೆ ಮೀನರಾಶಿಯ ಕೊನೆಯ ಭಾಗ ಅಂದರೆ ರೇವತಿ ನಕ್ಷತ್ರ, ಕಂಪ್ಲೀಟ್ ರೇವತಿ ನಕ್ಷತ್ರದಲ್ಲಿ ಇಪ್ಪತ್ತೇಳು ಡಿಗ್ರಿಯಲ್ಲಿ ಶುಕ್ರ ಪರಮ ಉಚ್ಚಸ್ಥನಾಗುತ್ತಾನೆ. ಅದೇ ಇಪ್ಪತ್ತೇಳು ಡಿಗ್ರಿ ಆಪೋಸಿಟ್ ಅಂದರೆ ಇಲ್ಲಿ ಮೀನ್ ಕನ್ಯಾ ರಾಶಿಯಲ್ಲಿ ಶುಕ್ರ ಗ್ರಹ ಪರಮ ನೀಚನಾಗುತ್ತಾನೆ. ಇಪ್ಪತ್ತೇಳು ಇಪ್ಪತ್ತೇಳು ಡಿಗ್ರಿಯಲ್ಲಿ ಕನ್ಯಾ ರಾಶಿಯಲ್ಲಿ ಶುಕ್ರ ಬಂದ ಅಂದರೆ ಪರಮ ನೀಚನಾಗುತ್ತಾನೆ. ಆ ನೀಚ ಶುಕ್ರ ನೀಚ ಆದಾಗ ಅಂದರೆ ಯಾವುದೇ ಗ್ರಹ ನೀಚ ಆದರೂ ಆ ಒಂದು ಗ್ರಹದ ಫಲಗಳು, ಆ ಭಾವದ ಫಲಗಳು ಆ ಗ್ರಹದಿಂದ ದೊರಕುವುದಿಲ್ಲ. ಹಂಗಾಗಿ ಶುಕ್ರ ಇಲ್ಲಿ ನೀಚ ಆಗ್ತಾನೆ ಕನ್ಯಾ ರಾಶಿಯಲ್ಲಿ, ಮೀನ ರಾಶಿಯಲ್ಲಿ ಉಚ್ಚನಾಗುತ್ತಾನೆ. ನಂತರ ಗುರುಗ್ರಹ. ಗುರುಗ್ರಹ ಕಟಕ ರಾಶಿಯಲ್ಲಿ ಗುರುಗ್ರಹ ಉಚ್ಚನಾಗುತ್ತಾನೆ. ಅದರಲ್ಲೂ ಪರಮ ಉಚ್ಚನಾಗ್ತಕ್ಕಂಥದ್ದು ಇಲ್ಲಿ ಐದು ಡಿಗ್ರಿಯಲ್ಲಿ, ಕಟಕ ರಾಶಿಯ ಐದು ಡಿಗ್ರಿ ಐದನೇ ಡಿಗ್ರಿಯಲ್ಲಿ ಇದ್ದಾಗ ಪ್ಯೂರ್ ಪರಮ ಉಚ್ಚ ಸ್ಥಾನ ಆಗುತ್ತಾನೆ. ಕಂಪ್ಲೀಟ್ ನೂರಕ್ಕೆ ನೂರು ಉತ್ತಮ ಫಲಗಳನ್ನು, ಅಂದರೆ ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ ಥರ ಗುರು ಇಲ್ಲಿ ಐದನೇ ಡಿಗ್ರಿಯಲ್ಲಿದ್ದಾಗ ಕಂಪ್ಲೀಟ್ ಹಂಡ್ರೆಡ್ಗೆ ಹಂಡ್ರೆಡ್ ನೂರಕ್ಕೆ ನೂರು ಉಚ್ಚ ಸ್ಥಾನದಲ್ಲಿದ್ದಾನೆ ಅಂತ ಅರ್ಥ. ಆಗ ಉತ್ತಮ ಫಲಗಳನ್ನೇ ಗುರುಗ್ರಹದಿಂದ ಪಡ್ಕೋಬೋದು. ಅದರಲ್ಲೂ ಇಲ್ಲಿ ಪುಷ್ಯ ನಕ್ಷತ್ರ ಒಂದನೇ ಪಾದದಲ್ಲಿನೂ ಬರುತ್ತೆ ಆ ಐದನೇ ಡಿಗ್ರಿ. ನಂತರ ಅದರ ಆಪೋಸಿಟ್ ಆಗಿರ್ತಕ್ಕಂಥ ಗುರುವಿಗೆ ಪ ಉಚ್ಚ ಸ್ಥಾನದ ಆಪೋಸಿಟ್ ಆಗಿರ್ತಕ್ಕಂಥ ಮಕರ ರಾಶಿಯಲ್ಲಿ ಸ್ಟಾರ್ಟಿಂಗ್ ಐದು ಡಿಗ್ರಿಯಲ್ಲಿ ಪರಮ ನೀಚನಾಗುತ್ತಾನೆ ಗುರುಗ್ರಹ. ನಂತರ ಬುಧಗ್ರಹ. ಬುಧಗ್ರಹ ಜಾತಕದಲ್ಲಿ ಅದರ kundali ಯಲ್ಲಿ ಕಂಪ್ಲೀಟ್ಲಿ ಕನ್ಯಾ ರಾಶಿಯ ಮಧ್ಯಭಾಗ ಹದಿನೈದು ಡಿಗ್ರಿಯಲ್ಲಿ, ಕನ್ಯಾ ರಾಶಿಯ ಹದಿನೈದು ಡಿಗ್ರಿಯಲ್ಲಿ ಹದಿನೈದು ಡಿಗ್ರಿಯಲ್ಲಿ ಪರಮ ಉಚ್ಚನಾಗುತ್ತಾನೆ. ಕನ್ಯಾ ರಾಶಿಯಲ್ಲಿ ಸ್ವಕ್ಷೇತ್ರನೂ ಹೌದು, ಬುಧನಿಗೆ ಉಚ್ಚ ಸ್ಥಾನನೂ ಹೌದು. ಈ ಹದಿನೈದು ಡಿಗ್ರಿಯಲ್ಲಿ ಹಸ್ತ ನಕ್ಷತ್ರದಲ್ಲಿದ್ದಾಗ ಹಸ್ತ ನಕ್ಷತ್ರದಲ್ಲಿದ್ದಾಗ ಬುಧ ಪರಮ ಉಚ್ಚನಾಗುತ್ತಾನೆ. ಅದೇ ಆಪೋಸಿಟು ಕನ್ಯಾ ರಾಶಿಗೆ ಆಪೋಸಿಟು ಮೀನರಾಶಿ, ಇಲ್ಲಿ ಹದಿನೈದನೇ ಡಿಗ್ರಿಯಲ್ಲಿದ್ದಾಗ ಬುಧ ಪರಮ ನೀಚನಾಗುತ್ತಾನೆ. ಇಲ್ಲಿ ಫಲ ಕಮ್ಮಿ ಆಗುತ್ತೆ ಬುಧನಿಗೆ, ಇಲ್ಲಿ ನೀಚ ಆಗುತ್ತೆ ಇಲ್ಲಿ. ಸೊ ನೆಕ್ಸ್ಟ್ ಇಲ್ಲಿ ಶು ಕುಜಗ್ರಹ. ಈ ಕುಜಗ್ರಹ ಮಕರ ರಾಶಿಯಲ್ಲಿ ಕೊನೆಯ ಭಾಗದಲ್ಲಿ ಅಂದರೆ ಮಕರ ರಾಶಿ ಇಪ್ಪತ್ತೆಂಟನೇ ಡಿಗ್ರಿಯಲ್ಲಿ, ಮಕರ ರಾಶಿಯ ಇಪ್ಪತ್ತೆಂಟನೇ ಡಿಗ್ರಿಯಲ್ಲಿ ಪರಮ ಉಚ್ಚಸ್ಥನಾಗುತ್ತಾನೆ. ನೂರಕ್ಕೆ ನೂರು ಉತ್ತಮ ಫಲಗಳನ್ನು ಕುಜಗ್ರಹದಿಂದ ಇಪ್ಪತ್ತೆಂಟು ಡಿಗ್ರಿಯಲ್ಲಿದ್ದಾಗ ಮಕರ ರಾಶಿಯಲ್ಲಿ ಪಡ್ಕೋಬಹುದು. ಅದೇ ಮ ಕುಜಗ್ರಹ ಮಕರ ರಾಶಿ ಆಪೋಸಿಟ್ ರಾಶಿ ಕಟಕ ರಾಶಿಗೆ ಬಂದಾಗ ಇಪ್ಪತ್ತೆಂಟು ಡಿಗ್ರಿ, ಇಲ್ಲಿ ಇಪ್ಪತ್ತೆಂಟು ಡಿಗ್ರಿ ಕೊನೆಯ ಭಾಗದಾಗ ಬಂದಾಗ ಪರಮ ನೀಚನಾಗುತ್ತಾನೆ. ಇಲ್ಲಿ ನಿಷ್ಫಲ ಫಲ ಇರೋದಿಲ್ಲ. ಕುಜನಿಗೆ ಕಟಕ ರಾಶಿ ನೀಚ ರಾಶಿ, ಅದೇ ಕುಜನಿಗೆ ಮಕರ ರಾಶಿ ಅತ್ಯುತ್ತಮ ರಾಜಯೋಗ ಕೊಡ್ತಕ್ಕಂಥ ಉಚ್ಚ ರಾಶಿ. ಅದರಲ್ಲೂ ಇಪ್ಪತ್ತೆಂಟು ಡಿಗ್ರಿಯಲ್ಲಿ ಧನಿಷ್ಠ ನಕ್ಷತ್ರದಲ್ಲಿ ತನ್ನ ಸ್ವಂತ ನಕ್ಷತ್ರದಲ್ಲಿ ಇದ್ದಾಗ ಅತ್ಯಂತ ಹೆಚ್ಚು ಫಲಗಳನ್ನು ಕೊಡ್ತಾನೆ.
ನಂತರ ಕೊನೆಯದಾಗಿ ಶನಿಗ್ರಹ. ಶನಿಗ್ರಹ ತುಲಾರಾಶಿಯಲ್ಲಿ ಇಪ್ಪತ್ತು ಡಿಗ್ರಿಯಲ್ಲಿ ಇಪ್ಪತ್ತನೇ ಡಿಗ್ರಿಯಲ್ಲಿ ಇದ್ದಾಗ ಸ್ವಾತಿ ನಕ್ಷತ್ರದ ಕೊನೆಯ ಭಾಗದಲ್ಲಿ ಸ್ವಾತಿ ನಕ್ಷತ್ರದ ಕೊನೆಯ ಭಾಗದಲ್ಲಿ ಇಪ್ಪತ್ತು ಡಿಗ್ರಿಯಲ್ಲಿ ಶನಿಗ್ರಹ ತುಲಾರಾಶಿಯಲ್ಲಿದ್ದಾಗ ಪರಮ ಉಚ್ಚನಾಗುತ್ತಾನೆ, ಪ್ಯೂರ್ ಪರಮ ಉಚ್ಚನಾಗುತ್ತಾನೆ. ಆ ಥರ ಇದ್ದಾಗ ಜಾತಕದಲ್ಲಿ ಉತ್ತಮವಾದಂಥ ರಾಜಯೋಗನ ಜೀವನ ಪರ್ಯಂತ ಕೊಡ್ತಾನೆ ಶನಿಗ್ರಹ. ಅದೇ ಶನಿಗ್ರಹ ತುಲಾರಾಶಿ ಆಪೋಸಿಟ್ ರಾಶಿ ಮೇಷರಾಶಿಯಲ್ಲಿ ಇಪ್ಪತ್ತು ಡಿಗ್ರಿಯಲ್ಲಿದ್ದಾಗ ಪರಮನೀಚನಾಗುತ್ತಾನೆ. ಅಂದರೆ ಭರಣಿ ನಕ್ಷತ್ರದಲ್ಲಿದ್ದಾಗ ಮೇಷರಾಶಿಯಲ್ಲಿ ಪರಮ ನೀಚನಾಗುತ್ತಾನೆ, ನಿಷ್ಫಲ, ಫಲ ಇರುವುದಿಲ್ಲ ಆಗ. ಆದರೆ ಇಲ್ಲಿ ರಾಹು ಕೇತುಗಳಿಗೆ ಆ ಉಚ್ಚ ನೀಚ ಇಲ್ಲ ಅಂತ ಹೇಳ್ತಾರೆ. ಆದರೆ ರಾಹುಗೆ ವೃಷಭ ಮತ್ತು ಮಿಥುನ ಈ ಎರಡು ರಾಶಿಗಳು ಅತ್ಯಂತ ಹೆಚ್ಚು ಬಲ ಕೊಡ್ತಕ್ಕಂಥ, ಉತ್ತಮ ಫಲ ಕೊಡ್ತಕ್ಕಂಥ ರಾಶಿಗಳು. ವೃಷಭ ರಾಶಿ ರಾಹುಗೆ ಉತ್ತಮ ಫಲ ಕೊಡುತ್ತೆ, ಅದು ಉಚ್ಚ ಸ್ಥಾನ ಅಂತಾನೆ ಹೇಳ್ಬಹುದು. ನಂತರ ಮಿಥುನ ರಾಶಿನೂ ಹೌದು. ಎರಡು ರಾಶಿಗಳು ರಾಹು ಗ್ರಹಕ್ಕೆ ಅತ್ಯಂತ ಹೆಚ್ಚು ಬಲ ಕೊಡ್ತಕ್ಕಂಥ ಮನೆಗಳು. ನಂತರ ಕೇತುಗೆ ವೃಶ್ಚಿಕ ಮತ್ತು ಧನುಸ್ಸು ರಾಶಿಗಳು ಅತ್ಯಂತ ಹೆಚ್ಚು ಬಲ ಕೊಡ್ತಕ್ಕಂಥ ಮನೆಗಳು. ಇವೆರಡು ರಾಶಿಗಳಲ್ಲಿ ಉಚ್ಚ ಆಗ್ತದೆ ಅಂತ ತಿಳಿ ಹೇಳ್ಕೋಬಹುದು. ಆದರೆ ನಾನಿಲ್ಲಿ ಬರ್ದಿಲ್ಲ. ಆದರೆ ರಾಹು ಕೇತುಗಳಿಗೆ, ರಾಹುಗೆ ವೃಷಭ ಮತ್ತು ಮಿಥುನ, ಕೇತುಗೆ ವೃಶ್ಚಿಕ ಮತ್ತು ಧನುಸ್ಸು ಉಚ್ಚ ಸ್ಥಾನ ಅಂತ ರಾಶಿಗಳು. ಅದರ ಆಪೋಸಿಟ್ ಕೇತುಗೆ ಇಲ್ಲಿ ನೀಚ ಆಗ್ತದೆ. ಆ ರಾಹು ಇಲ್ಲಿ ಮಿಥುನದಲ್ಲಿ ಉಚ್ಚಾಗಿ ಅದರ ಆಪೋಸಿಟ್ ಧನುಸ್ಸು ರಾಶಿ ನೀಚ ಆಗ್ತದೆ. ಈ ರೀತಿಯಾಗಿ ಒಂಬತ್ತು ಗ್ರಹಗಳು ಉಚ್ಚ ಮತ್ತು ನೀಚ ಸ್ಥಾನಗಳ ಬಗ್ಗೆ ನಿಮಗೆ ಸಣ್ಣದಾದ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ.